Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ, ಫುಲ್ ವಿಡಿಯೋನ ನೋಡಿ. ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನಂತೂ ಮರಿಲೇಬೇಡಿ. ಸೊ ಇವತ್ತು ಬೆಳಗ್ಗೆನೆ ಬ್ರೇಕ್ಫಾಸ್ಟಿಗೆ ನಾನು ಕ್ಯಾಪ್ಸಿಕಮ್ ಪಲ್ಯ ಮಾಡಿ ಚಪಾತಿ ಮಾಡ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಊರಿಂದ ಕೊಟ್ಟು ಕಳಿಸಿ ತುಂಬಾ ದಿನ ಆಗಿತ್ತು. ಸೊ ನಾನು ಅದನ್ನ ಹಾಕೇ ಇರಲಿಲ್ಲ, ಯಾಕೆಂದ್ರೆ ಕ್ಯಾಪ್ಸಿಕಮ್ನ ಫ್ರಿಜ್ಜಲ್ಲಿ ಇಟ್ಟರೆ ಆಲ್ಮೋಸ್ಟ್ 20 ಡೇಸ್ ತನಕ ಹಾಗೇ ಇರುತ್ತೆ, ಏನು ಹಾಳಾಗಲ್ಲ. ಹಾಗಾಗಿ ಫ್ರಿಜ್ಜಲ್ಲಿ ಇತ್ತು. ಇವತ್ತು ನೋಡ್ಬಿಟ್ಟು ಅದನ್ನ ಎತ್ಕೊಂಡು ಪಲ್ಯ ಮಾಡಿದೆ. ಇಲ್ಲಿ ನೋಡಿ ನನ್ನ ಮಗ ಅಳ್ತಾ ಇದ್ದಾನೆ, ಏನಕ್ಕೆ ಅಂದ್ರೆ ಅವನು ಮೊನ್ನೆ ಬಿದ್ದ್ಬಿಟ್ಟಿದ್ದ, ಅದು ಏಟಾಗಿ ತುಟಿ ಹತ್ರ ಗಾಯ ಆಗ್ಬಿಟ್ಟಿತ್ತು. ಅದ್ ನೋವು ನೋವು ಅಂತ ಅಳ್ತಾ ಇದ್ದ. ಹಾಗೆ ನಾನು ಇಲ್ಲೊಂದು ಹೇರ್ ಪ್ಯಾಕ್ ಕೂಡ ಮಾಡ್ಕೊಂತಾ ಇದ್ದೀನಿ ಇವತ್ತು. ಮೆಹಂದಿ ಅವ್ರದ್ದು, ನಿಶಾ ಅವ್ರದ್ದು ಮೆಹಂದಿ ತುಂಬಾ ಚೆನ್ನಾಗಿರುತ್ತಿದ್ದು, ಒಳ್ಳೆ ಕಲರ್ ಕೂಡ ಬರುತ್ತೆ. ಸೊ ನಾನು ಇದನ್ನ ಹಚ್ಕೊಂಡು ಕೂಡ ನಿಮ್ಗೆ ಹೇಗೆ ಬರುತ್ತೆ ಅಂತ ರಿವ್ಯೂ ಕೂಡ ತೋರಿಸ್ತೀನಿ, ನೀವು ನೋಡ್ಬೋದು. ನಂಗೆ ತುಂಬಾ ಜನ ಕೇಳ್ತಾರೆ, ಯಾವ ಕಲರಿಂಗ್ ಮಾಡಿಸ್ತೀಯಾ, ಯಾವ ಕಲರಿಂಗ್ ಮಾಡಿಸ್ತೀಯಾ, ಹೇರ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಯಾವುದೇ ರೀತಿ ಕಲರಿಂಗ್ ಮಾಡಿಸಲ್ಲ, ಇವನ್ ಪಾರ್ಲರ್ಗೆ ಹೋಗಿ ಅಂತೂ ಯಾವ ಕಲರು ಇಲ್ಲಿವರೆಗೂ ನಾನು ಮಾಡಿಸಿಲ್ಲ. ನ್ಯಾಚುರಲ್ ಆಗೇ ನಾನು ಮನೆಯಲ್ಲಿ ಟ್ರೈ ಮಾಡ್ತಾ ಇರ್ತೀನಿ. ಮೆಹಂದಿ ಆಗಿರ್ಬೋದು, ಗೋಲ್ಡನ್ ಕಲರ್ ಬೇಕಂದ್ರೆ ಅದಕ್ಕೆ ಡಿಫ್ರೆಂಟ್ ಆಗಿ ನಿಮ್ಗೇನಾದ್ರೂ ಬೇಕಾದ್ರೆ ಹೇಳಿ, ನಾನು ಅದು ಸಪ್ರೇಟ್ ಇದೆ, ಅದು ಸಪ್ರೇಟ್ ವಿಡಿಯೋ ಮಾಡಬೇಕಾದ್ರೆ ಹಾಕ್ತೀನಿ. ಸೊ ಈ ಥರನೇ ನಾನು ಕಲರಿಂಗ್ ಮಾಡ್ಕೊಳ್ಳೋದು. ಮತ್ತೆ ಹೇರ್ ಸ್ಟ್ರಿಕ್ಸ್ ಅದಕ್ಕೆಲ್ಲ ತುಂಬಾ ಕಾಸ್ಟ್ಲಿ ಆಗುತ್ತೆ, ಬಟ್ ಅಷ್ಟೊಂದೆಲ್ಲ ಪೇ ಮಾಡಿ ನಾನು ಮಾಡಿಸ್ಕೊಳ್ಳಲ್ಲ.
ಮೆಹಂದಿ ಎಲ್ಲ ಹಾಕ್ಕೊಂಡಿದ್ದೀನಿ ಇವತ್ತು. ಆದರೆ ಇವತ್ತು ಬಿಸಿಲೇ ಇಲ್ಲ, ಫುಲ್ಲು ಮೋಡ ಅನ್ನಿಸ್ತಾ ಇದೆ. ಸೊ ಮೆಹಂದಿ ನೋಡಿ 5 ನಿಮಿಷಕ್ಕೆ ಎಷ್ಟು ಕಲರ್ ಬಂದಿದೆ ಅಂತ. ಸೊ ಅದಕ್ಕೆ ನಂಗೆ ಇಷ್ಟ ಇಲ್ಲ ಈ ಥರ ಕಲರ್ ಬರೋದು. 5 ನಿಮಿಷದಲ್ಲೇ ಪಟ ಪಟ ಅಂತ ಹಾಕೊಬಿಡ್ತೀನಿ, ಆದರೂ ಇಷ್ಟು ಕಲರ್ ಬಂದ್ಬಿಡುತ್ತೆ. ಸೊ ಇದು ಒಂದು 2 ದಿನ ಹೋಗಲ್ಲ, ನನ್ನ ಕೈಯಲ್ಲಿ ಹಿಂಗೆ ಇರುತ್ತೆ. ನಂಗೆ ಹಿಂಗೆಲ್ಲ ಇಷ್ಟ ಇಲ್ಲ. ಸೊ ಗ್ಲೌಸ್ ಹಾಕೊಂಡ್ರೆ ನಂಗೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ, ಹಾಗಾಗಿ ಕೈಯಲ್ಲೇ ಬೇಗ ಬೇಗ ಹಾಕೊತೀನಿ. ಆದರೂ ಇಷ್ಟು ಕಲರ್ ಬರುತ್ತೆ. ನಿಶಾನ್ ಮೆಹಂದಿ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ನನ್ನ ಹೇರಿಗೆ ಒಂದು ಪಾಕೆಟೇ ಸಾಕು, ನಾನು 2 ಪಾಕೆಟ್ ಯೂಸ್ ಮಾಡಿದೆ ನೋಡಿ, ಇನ್ನು ಇಷ್ಟು ಮಿಕ್ಕಿದೆ. ಅದರಲ್ಲಿ ಕ್ವಾಂಟಿಟಿ ಸ್ವಲ್ಪನೇ ಬರೋದು. ಸೊ ಇದು ಅನಿಗೆ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಅನಿಗೆ ಕಾಲಲ್ಲಿದ್ದಾರೆ, ಅವ್ರು ಕಾಲ್ ಮುಗಿಸಾದ್ಮೇಲೆ ಅವ್ರಿಗೂ ಕೂಡ ಮೆಹಂದಿನ ಹಾಕಬೇಕು. ಸೊ ನಾನು ಹಾಕೊಂಡಾಗೆಲ್ಲ ಅವ್ರಿಗೂ ಕೂಡ ಈ ಮೆಹಂದಿನ ಹಾಕ್ತಾ ಇರ್ತೀನಿ. ಸೊ ಅವ್ರಿಗೆ ಸ್ವಲ್ಪ ಗ್ರೇ ಹೇರ್ ಇದೆ, ಹಾಗಾಗಿ ಇದು ಹಾಕಿದ್ರೆ ಅದು ಕೂಡ ಕವರ್ ಆಗಿ ಚೆನ್ನಾಗಿ ಬರುತ್ತೆ. ಇದು ನ್ಯಾಚುರಲ್ ಬ್ರೌನ್ ಕಲರು, ಚೆನ್ನಾಗಿ ಕಲರ್ ಬರುತ್ತೆ. ಸೊ ಜಾಸ್ತಿ ಕಲರ್ ಬೇಕು ಅಂದರೆ ಒಂದು 2 ಅವರ್ಸ್ ಬಿಟ್ಟರೆ ಅಂತೂ ಫುಲ್ಲು ಕಲರ್, ಬಿಸಿಲಿಗೆ ಹೋದ್ರೆ ಅಂತೂ ಚೆನ್ನಾಗಿ ಕಲರ್ ಕಾಣಿಸುತ್ತೆ. ಬಟ್ ನಂಗೆ ಅಷ್ಟೊಂದು ಕಲರ್ ಬೇಡ. ಸೊ ನನಗೇನು 1 ಅವರ್ ಬಿಟ್ಟರೆ ಸಾಕು. ಒಂದು ಸ್ವಲ್ಪ ಡ್ರೈ ಆದರೆ ನಂಗೆ ಒಂದು ಸ್ವಲ್ಪ ಈ ಬ್ಲ್ಯಾಕ್ ಹೇರು ಸ್ವಲ್ಪ ಈ ರೆಡಿಶಾಗಿ ಕಾಣಿಸಿದ್ರೆ ನಂಗೆ ಇಷ್ಟ ಆಗುತ್ತೆ. ಲಾಸ್ಟ್ ಟೈಮು ನಾನು ಗೋಲ್ಡ್ ಕಲರ್ ಮಾಡ್ಕೊಂಡಿದ್ದೆ ಮನೇಲೇ ಹೇರ್ ಕಲರಿಂಗು. ಸೊ ಅದು ತುಂಬ ದಿನ ಆಗೋಗ್ಬಿಟ್ಟಿತ್ತು, ಆಲ್ಮೋಸ್ಟ್ ನಾನು ಮಾಡ್ಕೊಂಡು ಒಂದು 1.5 ಇಯರ್ ಆಗಿತ್ತೇನೋ. ಸೊ ತುಂಬ ದಿನ ಆಯ್ತಲ್ವ, ಎಕ್ಸ್ಚೇಂಜ್ ಮಾಡೋಣ ಚೇಂಜ್ ಮಾಡೋಣ ಅಂದ್ಬಿಟ್ಟು ಇವಾಗ ಮೆಹಂದಿ ಹಾಕ್ಕೊಂಡಿದ್ದೀನಿ. ಲಾಸ್ಟು 3 ಮಂತ್ಸ್ ಬ್ಯಾಕ್ ಒಂದ್ಸಲ ಹಾಕಿದ್ದೆ. ಸೊ ಇವಾಗ ಒಂದ್ಸಲ ಹಾಕಿದ್ದೀನಿ. ಮುಂಚೆ ನಾನು 3 ತಿಂಗ್ಳಿಗೆ ಒಂದ್ಸಲ, 4 ತಿಂಗ್ಳಿಗೆ ಒಂದ್ಸಲ ಈ ಥರ ಹಾಕ್ತಾನೆ ಇರ್ತಿದ್ದೆ ಮೆಹಂದಿನ.
ಸೊ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದೆ, ಬಟ್ ಆದರೂ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೇಗೆ ಹೋಗುತ್ತೆ ಗೊತ್ತಿಲ್ಲ ಈ ವ್ಲಾಗು. ನಾಳೆ ಅಮ್ಮ ಮನೆಗೆ ಹೋಗಬೇಕು ಹಬ್ಬಕ್ಕೆ ಅಂತ ಹೇಳಿದ್ನಲ್ವ, ಸೊ ಎಲ್ಲ ರೆಡಿ ಕೂಡ ಮಾಡ್ಕೊಬೇಕು. ಕೊನೆವರೆಗೂ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಎಲ್ಲ ತೆಗೆದುಬಿಟ್ಟಿದ್ದೀನಿ, ಬೆಡ್ಶೀಟ್ ಎಲ್ಲ ವಾಷಿಂಗ್ ಹಾಕಿದ್ದೀನಿ. ಈಗ ನಾಳೆ ನಾನು ಹೋಗ್ತೀನಲ್ಲ, ಅದಕ್ಕೆ ಎಲ್ಲ ಬಟ್ಟೆ ವಾಶ್ ಮಾಡೋದಕ್ಕಾಗೋಣ ಅಂದ್ಬಿಟ್ಟು ಫುಲ್ ಬೆಡ್ಶೀಟ್ಗಳೆಲ್ಲ ವಾಷಿಂಗ್ ಹಾಕಿದ್ದೀನಿ. ಅಲ್ಲಿ ವಾಷಿಂಗ್ ಮಿಷಿನ್ ಕೂಡ ರನ್ ಆಗ್ತಾ ಇದೆ. ಸೊ ಎಲ್ಲ ಕೆಲಸ ಮುಗಿಸಿ ಮತ್ತೆ ನಾನು ಸ್ನಾನ ಮಾಡ್ಕೊಂಡು ಸಿಗ್ತೀನಿ. ಹೇಗೆ ಕಲರ್ ಬಂದಿರುತ್ತೆ ಅಂತ ತೋರಿಸ್ತೀನಿ. ಸೊ ಸ್ನಾನ ಮಾಡ್ಕೊಂಡ್ಮೇಲೆ ನೋಡ್ತಾ ಇರ್ಬೋದು ಹೇರ್ ಹೆಂಗೆ ಕಲರ್ ಬಂದಿದೆ ಅಂತ. ಸೊ ಚೆನ್ನಾಗಿ ಕಲರ್ ಬಂದಿದೆ. ಸೊ ನಿಮ್ಗೆ ಇಲ್ಲಿ ಹಿಂದೆ ಎಲ್ಲ ನೋಡಿದ್ರೆ ನೀಟಾಗಿ ಗೊತ್ತಾಗುತ್ತೆ. ಸೊ ಇದೇನಿರುತ್ತೆ ಡಾರ್ಕ್ ಬ್ಲ್ಯಾಕಾಗಿ ಏನಿರುತ್ತೆ ಅದು ಸ್ವಲ್ಪ ಸ್ವಲ್ಪ ಕಲರ್ ಬಂದಿರುತ್ತೆ. ನಾನು ಏನು ಕಲರಿಂಗ್ ಮಾಡಿದ್ದೆ, ಸೊ ಅದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಸೊ ಫ್ರಂಟಲ್ಲೂ ಅಷ್ಟೇ, ಫ್ರಂಟಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹೇರಿಗೆ ಮಾಡಿದ್ದೆ. ಸೊ ಅದೆಲ್ಲ ನೀಟಾಗಿ ಕಲರ್ ಬಂದಿದೆ, ಸಖತ್ತಾಗಿ ಕಾಣಿಸ್ತಿದೆ. ಹಾಗೆ ಕೂದಲು ಕೂಡ ಫುಲ್ಲು ಸಾಫ್ಟಾಗಿದೆ. ಸೊ ನೋಡ್ತಾ ಇರ್ಬೋದು, ನಂದು ಸ್ವಲ್ಪ ಕರ್ಲಿ ಹೇರು. ಸೊ ಸ್ಟ್ರಕ್ಚರೆಲ್ಲ ಸ್ವಲ್ಪ ಇದೇ ಥರನೇ ಇರುತ್ತೆ. ಸೊ ನಾನೇ ಏನು ಹಚ್ಚಿದ್ರು ಅಷ್ಟೇ, ಅದು ಹಾಗೆ ಇರುತ್ತೆ. ಸೊ ಅದರಲ್ಲಿ ಸ್ವಲ್ಪ ಸಾಫ್ಟ್ ಅನ್ನಿಸ್ತಾ ಇರುತ್ತೆ, ಸ್ವಲ್ಪ ಶೈನಿಂಗ್ ಚೆನ್ನಾಗಿದೆ. ಸೊ ಒಂದಷ್ಟು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೆ, ಅದೆಲ್ಲ ಇವತ್ತು ಪಾರ್ಸೆಲ್ ಬಂದಿತ್ತು. ಸೊ ನಿಮಗೆಲ್ಲ ಅದನ್ನು ತೋರಿಸೋಣ ಅಂದ್ಕೊಂಡಿದ್ದೀನಿ, ತೊಗೊಂಬರ್ತೀನಿ. ಸೊ ನೋಡಿ, ಇಷ್ಟೆಲ್ಲ ಶಾಪಿಂಗ್ ಬಂದಿರೋದು. ಸೊ ಎಲ್ಲ ಒಂದೊಂದು ಓಪನ್ ಮಾಡಿದ್ದೀನಿ ನೋಡೋದಕ್ಕೆ ಅಂತ ಕ್ಯೂರಿಯಾಸಿಟಿ. ಸೊ ಹೇಗೆ ಬಂದಿದೆ ಅಂತ ಗೊತ್ತಿರಲ್ವಲ್ಲ, ಹಾಗಾಗಿ ಎಕ್ಸ್ಚೇಂಜ್ ಕೂಡ ಮಾಡಬೇಕಾಗತ್ತೆ ಅಂತ ಒಂದೊಂದು ಓಪನ್ ಮಾಡಿದ್ದೀನಿ. ಇಷ್ಟನ್ನ ಪರ್ಚೇಸ್ ಮಾಡಿದ್ದೀನಿ, ಎಲ್ಲ ಫುಲ್ ಕಂಪ್ಲೀಟಾಗಿ ಬಟ್ಟೆನೆ. ಸೊ ಏನೇನು ತೊಗೊಂಡಿದ್ದೀನಿ ಬನ್ನಿ ತೋರಿಸ್ತೀನಿ. ಹಲೋ, ಸೊ ಫಸ್ಟ್ ಬೇಡ, ಸೀರೆ ಫಸ್ಟ್ ತೋರಿಸಲ್ಲ. ಸೊ ವೃದ್ಧಿ ಡ್ರೆಸ್ಸಿಂದ ಫಸ್ಟ್ ತೋರಿಸ್ತೀನಿ ಬನ್ನಿ, ನೀಟಾಗಿ ಕುತ್ಕೊಂಡು ತೋರಿಸ್ತೀನಿ, ಅವಾಗ ನೀಟಾಗಿ ಎಕ್ಸ್ಪ್ಲೈನ್. ಸೊ ಇದು ವೃದ್ಧಿದು ಡ್ರೆಸ್ಸು, ಇದು ಪ್ಯಾಕ್ ಆಫ್ 3 ಮತ್ತು ಎಲ್ಲ ಸೆಟ್ಸ್ ಬಂದಿದೆ, ಚೆನ್ನಾಗಿದೆ ಇದು. ನನಗೆ ಅಲ್ಲಿ ನೋಡಿದ್ದಕ್ಕಿಂತ ಡ್ರೆಸ್ ಬಂದಮೇಲೆ ಸಖತ್ ಇಷ್ಟ ಆಯಿತು. ಸೊ ಒಂದೊಂದೇ ತೋರಿಸ್ತೀನಿ ನೋಡಿ. ಇಲ್ಲಿ ಕಲರ್ ಕಾಂಬಿನೇಷನ್ಗಳು ಕೂಡ ತುಂಬ ಚೆನ್ನಾಗಿದೆ. ಈ ಥರ ಟೀ ಶರ್ಟ್ಸು ಇಲ್ಲಿ ಓಪನ್ ಇದೆ, ಚೆನ್ನಾಗಿದೆ. ಟೀ ಶರ್ಟ್ಸ್ ಕೂಡ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಪ್ಯೂರ್ ಕಾಟನ್ನು. ಸೊ ಅದಕ್ಕೆ ಈ ಥರ ಮ್ಯಾಚಿಂಗು ಶಾರ್ಟ್ಸ್ ಚಡ್ಡಿಗಳು ಬಂದಿದೆ, ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು ಇದು ಇವಳದು. ಆ ಥರದ್ದು 3 ಸೆಟ್ ಬಂದಿದೆ. ಸೊ ಎಲ್ಲದೂ ಅಷ್ಟೇ, ಕಲರ್ಗಳು ಚೆನ್ನಾಗಿದ್ದಾವೆ. ಸೊ 3 ಕಲರ್ಸು. ಇದಕ್ಕೆ ಎಷ್ಟು 499 ಏನೋ ಕೊಟ್ಟಿದ್ದು, ಬಟ್ ಚೆನ್ನಾಗಿದೆ, ವರ್ತ್. ನಾನು ಕೊಟ್ಟಿರೋ ದುಡ್ಡಿಗೆ ವರ್ತ್ ಅನ್ನಿಸ್ತು. ನೋಡಿ ಶಾರ್ಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅದಾದಮೇಲೆ ಕ್ಯೂಟಿಗೂ ಒಂದು ಡ್ರೆಸ್ ಆರ್ಡರ್ ಮಾಡಿದ್ದೆ, ಅದಿನ್ನೂ ಓಪನ್ ಮಾಡಿಲ್ಲ. ಜಸ್ಟು ಇದು ಬೆಳಗ್ಗೆ ಬಂತು. ಅಲ್ಲಿ ನೋಡಿದಾಗ ಚೆನ್ನಾಗಿ ಅನ್ನಿಸ್ತು, ಹೇಗಿದೆ ಅಂತ ಗೊತ್ತಿಲ್ಲ ಕ್ವಾಲಿಟಿನೂ ಕೂಡ. ಇದು ಬಂದ್ಬಿಟ್ಟು ಕ್ಯೂಟಿಗೆ ಫಸ್ಟ್ ಟೈಮ್ ನಾನು ಈ ಥರ ಡ್ರೆಸ್ ಅವಳಿಗೆ ಕೊಡಿಸ್ತಾ ಇರೋದು. ಅಯ್ಯೋ, ಅವಳಿಗಾಗೋದಕ್ಕೋ ಡೌಟು ಅನ್ನಿಸ್ತಾ ಇದೆ. ನೋಡಿ ಇಲ್ಲಿ ಪ್ಲಾಜೋ ಸೆಟ್ ಥರ ಐತಿದು, ಸ್ವಲ್ಪ ಚಿಕ್ಕದಾಗ್ಬೋದು. ನಾನು 10 to 11 years ಮಾಡಿದೆ. ಯಾಕೋ ಇದೆಲ್ಲ ಟೈಟ್ ಅನ್ನಿಸ್ಬೋದು. ವಿಡ್ತು ಕೂಡ ತುಂಬ ಕಮ್ಮಿನೇ ಇದೆ. ಇದಕ್ಕೆ ಕ್ಲಾತು ಗೊತ್ತಿಲ್ಲ ಕಲರ್ ಹೋಗುತ್ತೆ ಏನೋ, ಕಲರ್ ಹೋಗಿಲ್ಲ ಅಂದರೆ ಚೆನ್ನಾಗಿರುತ್ತೆ. ಸೊ ಇದಾಗಲ್ಲ ಕಂಪ್ಲೀಟ್, ನಮ್ಮ ಕ್ಯೂಟಿಗೆ ಆಗಲ್ಲ, ಎಕ್ಸ್ಚೇಂಜ್ ಮಾಡಬೇಕಾಗತ್ತೆ ಇದನ್ನು. ಬಟ್ ಓಕೆ, ಚೆನ್ನಾಗಿದೆ. ಅದಾದಮೇಲೆ ಒಂದು ನನಗೆ ಅಂತ ಒಂದು ಕ್ವಾಡ್ ಸೆಟ್ ಥರ ತೊಗೊಂಡಿದ್ದೆ. ಇದೆಲ್ಲ ನಾನು ತೊಗೊಳಕ್ಕೆ ಮುಂಚೆ ಒಂದಷ್ಟು ರಿವ್ಯೂ ಚೆಕ್ ಮಾಡಿ ತೊಗೊಂಡಿರೋದು. ಯಾವುದ್ಯಾವ್ದೆಲ್ಲ ಬ್ರೌಸ್ ರಿವ್ಯೂ ಇದೆ ಅದನ್ನು ಮಾತ್ರ ನಾನು ನೋಡ್ತಾ ಇರ್ತೀನಿ. ಸೊ ಇದು ಅಷ್ಟೇ, ಇದು ನನಗೆ 2 piece set, quad set ಅಂತ ಏನು ಹೇಳ್ತಾರೆ ಆ ಥರದ್ದು. ಕಾಟನ್, ಇದು ಪ್ಯೂರ್ ಕಾಟನ್, ಚೆನ್ನಾಗಿದೆ. ಸೊ ಕಲರು ನೋಡಿ ಹೆಂಗಿದೆ ಅಂತ. ಸೊ ಚೆನ್ನಾಗಿದೆ. ನಿಂತ್ಕೊಂಡೆ ತೋರಿಸ್ತೀನಿ ಕರೆಕ್ಟಾಗಿ, ಯಾಕೋ ಕುತ್ಕೊಂಡು ಕರೆಕ್ಟಾಗಿ ತೋರ್ಸಕ್ಕೆ ಆಗ್ತಾ ಇಲ್ಲ. ಸೊ ಇದು ಚೆನ್ನಾಗಿದೆ, ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ, ಕ್ಲಾತ್ ಕೂಡ ಚೆನ್ನಾಗಿದೆ. ಸೊ ಇದು ಕ್ವಾಡ್ ಸೆಟ್, ಕಾಟನ್ ಇದನ್ನು ಪ್ಯೂರ್ ಕಾಟನ್ ಇದೆ. ಈ ಡ್ರೆಸ್ನ ನಾನು ತುಂಬ ಇಷ್ಟಪಟ್ಟು ತಗೊಂಡಿದ್ದು, ನಂಗೆ ಸಖತ್ ಇಷ್ಟ ಆಗಿತ್ತು. ಅದು ಹಾಕೊಂಡಿದ್ದು ರಿವ್ಯೂ ಎಲ್ಲ ನೋಡಿ ತುಂಬ ಇಷ್ಟಪಟ್ಟು ತಗೊಂಡಿದ್ದು. Black colour. So almost ಇವಾಗ ನನ್ನ ಹತ್ರ ಬ್ಲ್ಯಾಕ್ ಕಲರ್ ಡ್ರೆಸ್ಗಳೇ ಜಾಸ್ತಿ ಆಗ್ಬಿಟ್ಟಿದೆ. ಮುಂಚೆ ಎಲ್ಲ ಪಿಂಕ್ ಕಲರ್ ಜಾಸ್ತಿ ಇರ್ತಾಯಿತ್ತು, ಇವಾಗೆಲ್ಲ ಬ್ಲ್ಯಾಕ್ ಕಲರ್ ಜಾಸ್ತಿ ಆಗಿದೆ. ಇದು ಬಂದ್ಬಿಟ್ಟು 3 ಪೀಸ್ ಸೆಟ್ಟು.
ಸೊ ಈ ಥರ ನೆಕ್ ಬರುತ್ತೆ, ವಿ ನೆಕ್ಕು. ಸೊ ವಿ ನೆಕ್ಸ್ ಎಲ್ಲ ಇವಾಗ ನಂಗೆ ಇಷ್ಟ ಆಗ್ತಾ ಇದೆ, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಇದು ಕೂಡ ಪ್ಯೂರ್ ಕಾಟನ್ನು. ಸೊ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಇದಕ್ಕೆ ಫುಲ್ ಈ ಥರ ಫ್ಲೋರಲ್ ಪ್ರಿಂಟ್ ಇದೆ, ಚೆನ್ನಾಗಿದೆ. ಇದು ಕೂಡ ಪ್ಯೂರ್ ಕಾಟನ್ನು. ಸೊ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಇದಕ್ಕೆ ದುಪ್ಪಟ್ಟ ಮಾತ್ರ ಚೆನ್ನಾಗಿರುತ್ತೆ ಇದರಲ್ಲಿ. ನೋಡಿ, ದುಪ್ಪಟ್ಟ ತುಂಬ ಚೆನ್ನಾಗಿದೆ. ಅದಕ್ಕೆ ಈ ಥರ straight cut pant with pocket ಕೂಡ ಬಂದಿದೆ ಇದಕ್ಕೆ. ಸೊ ಅದಾದಮೇಲೆ ಇದೊಂದು ಡ್ರೆಸ್ಸು. ಇದು ನನ್ನ ಮೋಸ್ಟ್ ಫೇವ್ರೆಟ್ ಕಲರ್ ಡ್ರೆಸ್ಸು. ಮತ್ತು ಪಿಂಕೇನೆ, ಇದೊಂಥರ like dark onion pink type, ತುಂಬ ಚೆನ್ನಾಗಿದೆ. ಈ ಟೈಪ್ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದು ಡ್ರೆಸ್ ಇತ್ತು ನನ್ನ ಹತ್ರ ಸೇಮ್ ಕಲರು, ಅದು ನಂಗೆ ತುಂಬ ಚೆನ್ನಾಗಿ ಕಾಣಿಸೋದು. ಸೇಮ್ ಡ್ರೆಸ್ಸು ಇದು ನೋಡಿದ ತಕ್ಷಣವೇ ಆರ್ಡ್ರ್ ಮಾಡಿದೆ. ಇದು ಬಂದ್ಬಿಟ್ಟು ಕಾಟನ್ ಅಲ್ಲ, ಇದೊಂಥರ ಸಿಲ್ಕ್ ಥರ ಮೆಟೀರಿಯಲ್ಲು. ಸೊ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇದು ಕೂಡ ಅಷ್ಟೇನೆ. ಸೊ ಈ ಥರ ನೆಕ್ ಬರುತ್ತೆ. ಸೊ ಇದಕ್ಕೆಲ್ಲ ಫುಲ್ ಈ ಥರ ಎಂಬ್ರಾಯ್ಡರಿ ವರ್ಕ್ ಇದೆ. ಸೊ ತುಂಬ ಚೆನ್ನಾಗಿದೆ, ಕ್ಲಾತು ಕೂಡ ಚೆನ್ನಾಗಿದೆ. ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಪಿಂಕ್ ಹಾಕೊಂಡ್ರೆ ಒಂಥರ ಫುಲ್ಲು ಬ್ರೈಟಾಗಿ ಕಾಣಿಸುತ್ತೆ. ಅದಕ್ಕೆ ಸೇಮ್ ಪ್ಯಾಂಟ್ಗೂ ಕೂಡ ವಿತ್ ವರ್ಕ್ ಬಂದಿದೆ. ದುಪ್ಪಟ್ಟ ಫುಲ್ ಇದರಲ್ಲಿ ಗ್ರ್ಯಾಂಡಾಗಿ ತೋರಿಸಿದ್ರು. ಓಕೆ, ಗ್ರ್ಯಾಂಡಾಗಿ ಇದೆ, ನೋಡ್ತಾ ಇರ್ಬೋದು ದುಪ್ಪಟ್ಟ ಹೆಂಗಿದೆ ಅಂತ. ನಾನು ಇದನ್ನು ಊರಲ್ಲಿ ಹಾಕ್ಕೊತೀನಿ, ಹಬ್ಬಕ್ಕೆ ಹಾಕ್ಕೊತೀನಿ ಇದನ್ನು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ಸೊ ನನ್ನ ಲಿಂಕ್ಸ್ ಎಲ್ಲ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ ನೋಡಿ. ಇದೊಂದು ಸ್ಯಾರಿ. ಈ ಸ್ಯಾರಿನ ನಾನು ಆಲ್ಮೋಸ್ಟ್ ಇದು ಬಂದು ಒಂದು 15 ಡೇಸ್ ಆಗಿದೆ. ಈ ಸ್ಯಾರಿ ನಂಗೆ ತುಂಬ ಇಷ್ಟ ಆಯಿತು.
ಅಮ್ಮ
ಇದಕ್ಕೆ ನಾನು ಕೊಟ್ಟಿದ್ದ ಪ್ರೈಸ್ ಬಂದ್ಬಿಟ್ಟು 350. ಏನಪ್ಪ,
ಕ್ಯೂಟ್ ಕರೀತಾವಳು.
1 ಸೆಕೆಂಡ್ ಬಂದೇ ಇರು. ಸೊ ಇದು ಕೊಟ್ಟಿದ್ದು ನಾನು 350. 350ಗೆ ಇದು ವರ್ತ್ ಅನಿಸುತ್ತೆ. ನೋಡಿ ಇಲ್ಲಿ ಫುಲ್ಲು ಎಲ್ಲ ಜರಿ ಬಾರ್ಡ್ರು ಮತ್ತು ಇದಕ್ಕೆ ಫ್ಲವರ್ ಥರ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಇದು ಓಪನ್ ಮಾಡೋಕ್ಕೆ ಹೋಗಲ್ಲ. ಸೊ ಮತ್ತು ಬ್ಲೌಸ್ ಎಲ್ಲ ಕೂಡ ಈ ಥರ ಬುಟ್ಟಾಸ್ ಬಂದಿದೆ, ಚೆನ್ನಾಗಿದೆ ಇದು ಬ್ಲೌಸು. ಸೊ ಸ್ವಲ್ಪ ತೆಳ್ಳಗಿದೆ, ಬಟ್ ಸ್ಯಾರಿ ಅಂತೂ ಸಖತ್ತಾಗಿದೆ.
ಇವೆಲ್ಲ ನಂಗೆ.
ನಮ್ಮ ಬುದ್ಧಿ ಇವಾಗಲೇ ಎತ್ಕೊಂಡಿದ್ದೆಲ್ಲ ನನಗೆ ಅಂತ ಇದು. ಸೊ ಇದು ನಂಗೆ ಸಖತ್ ಇಷ್ಟ ಆಯಿತು ಈ ಸ್ಯಾರಿ. ಮತ್ತು
ಇವೆಲ್ಲ ನಂಗೆ ತಾನೆ.
ಅದೆಲ್ಲ ನಿಂದೇನೆ. ಸೊ ಈ ಸ್ಯಾರಿನ ಆರ್ಡರ್ ಮಾಡಿದ್ದೆ, ಬಟ್ ಇದೊಂದೇ ಇದರಲ್ಲಿ ಡಿಸಪಾಯಿಂಟ್ ಅನಿಸಿದ್ದು ನನಗೆ.
ನೋಡಿ ಇಲ್ಲಿದ್ದು
ಇದಕ್ಕೆ ನಾನು 450 ಏನೋ ಪೇ ಮಾಡಿದ್ದೆ, ಬಟ್ ಚೆನ್ನಾಗಿಲ್ಲ.
ಇದು
ಇದು ಏನು ಊರಿಗೆ ಏನಾದ್ರೂ ಫ್ರಾಕ್ ಏನಾದರೂ ಹೊಲ್ಸ್ಬಿಡ್ತೀನಿ.
ಆರೆಂಜ್ ಕಲರ್.
ಸೊ ನೋಡಿ ಎಷ್ಟು ತೆಳ್ಳಗಿದೆ ಅಂದರೆ.
ಏನು ಸರ ಹಾಕೊಂಡಿಲ್ಲ.
ಇಷ್ಟೊಂದು ತೆಳ್ಳಗಿದೆ.
ಒಂದು ಪಾಠ
ಇದು ಇಷ್ಟ ಆಗಿಲ್ಲ ನನಗೆ. ಇದೊಂದನ್ನ ಎಕ್ಸ್ಚೇಂಜ್ ಮಾಡಿಬಿಡ್ತೀನಿ. ಸೊ
ತೋರಿಸ್ತೀನಿ.
ಇದೊಂದೇ ಎಕ್ಸ್ಚೇಂಜ್ ಮಾಡೋಕೆ ಹೋಗಲ್ಲ, ಆಲ್ರೆಡಿ ಎಕ್ಸ್ಚೇಂಜ್ದು ಮುಗ್ದೋಗ್ಬಿಟ್ಟಿದೆ. ಇದು ಬಂದು 10 ಡೇಸ್ ಆಯ್ತಿದು.
ಸೊ ನೋಡಿರಲ್ವಾ ಎಲ್ಲ ಡ್ರೆಸ್ ಕಲೆಕ್ಷನು ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದೆ ಕಮೆಂಟ್ ಮುಖಾಂತರ ತಿಳಿಸಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ. ಹಾಗೆ ನಿಮಗೂ ಈ ಡ್ರೆಸ್ನ ಬೈ ಮಾಡಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ನೀವು ಅಲ್ಲಿಂದ ಬೈ ಮಾಡ್ಬೋದು. ಹಾಗೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮಕ್ಳಿಗೆ ಊಟ ತಿನ್ಸೋಕ್ಕೆ ಹೇಗೆಲ್ಲ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು.
So pom-poms or any kind of a bangle ಏನು ಸೈಜ್ ಬೇಕು ಆ ಸೈಜ್ಗೆ ನಾವು ಫಸ್ಟು ಔಟ್ಲೈನ್ ಮಾಡೋಣ.
bus ಬಸ್ಸು
ಈಗ ಏನು ಸೈಜ್ ಮಾಡಿದ್ವಿ ಆ ಸೈಜ್ನಲ್ಲಿ ಪೇಪರು ನಾವು ಕಟ್ ಮಾಡಬೇಕು, because ಎರಡು ಟುಗೆದರ್ ಬಿಟ್ಕೊಂಡು ಕಟ್ ಮಾಡಿ.
ತಿನ್ಬಿಡೋದನ್ನ. ಮಿಯೋ ಮಿಯೋ.
ಕಟ್ ಮಾಡಿದ್ರೆ ಫ್ಯಾನ್ಸಿ ಬ್ಯಾಂಗಲ್ಸ್ ಹಿಡ್ಕೊಂಡು ಮಾಡಿ. ಸೊ ಇವಾಗ ಇದು ನಾನು ಫೇಸ್ಗೆ ಕಟ್ ಮಾಡಿದ್ದೀನಿ.
ಈಗ ವೃದ್ಧಿ ಮಿಯೋಗೆ ಬಸ್ಸು ವೃದ್ಧಿ ಮಿಯೋ ಇವಾಗ
ಸೊ ಇವಾಗ ಇದನ್ನ ಇಲ್ಲಿ ಇಡೋಣ. ಇದನ್ನ ಈ ಥರ ನಾವು ಫೋಲ್ಡ್ ಮಾಡುವ, because ಇದೇ ಆ ಹುಡುಗ ಹುಡುಗಿಗೆ ಕ್ಯಾಪ್ ಥರ ಇರೋಕೆ. ಸೊ ಇವಾಗ ಇದ್ಮೇಲೆ ನಮಗೆ ಏನು ಕಲರ್ಸ್ ಬೇಕೋ ಆ ಕಲರ್ಸ್ ನಾವು ಪ್ಯಾಟರ್ನ್ ಥರ ಮಾಡೋಣ.
ಸುಮ್ನೆ
ಸೊ ಈ ವೈಟ್ ಶೀಟ್ ಹಿಡ್ಕೊಳ್ತೀನಿ ನಾನು. ಸೊ ಇವಾಗ ಈ ಹ್ಯಾಟ್ನ ಮೊದಲು ಔಟ್ಲೈನ್.
ಮಿಯೋ ಮಿಯೋ ಮಿಯೋ. ಅಬ್ಬೋ ಇಲ್ಲಿ ನೋಡಿ, ಇಲ್ಲಿ ಹೆಂಗಾಗೈತೆ. ಏನಾದ್ರೂ ಒಂದ್ ಮಾಡ್ಕೊಂತ ಇರ್ತಾನೆ. ಮೊನ್ನೆ ತಾನೇ ತುಟಿ ಹೊಡ್ಕೊಂಡವನೆ, ಇವಾಗ ನೋಡಿದ್ರೆ ಕೋಲ್ ಇಟ್ಕೊಂಡು ಹುಟ್ಟು ಲಟ್ವ ಆಗಿದ್ದಾನೆ. ಏನು ಬಿಡೋದಿಲ್ಲ. ಯಾಕ್ ನೀನ್ ಯಾಕೆ ಅವನ್ನೆಲ್ಲ ಮುಟ್ಟಕ್ ಹೋಗ್ತೀಯಾ? ನೋವ್ತಿತ್ತು ಬೊಮ್ಮೆ. ಅಬ್ಬೋ ಅಬ್ಬೋ ಆಗುತ್ತೆ ಇರಪ್ಪ. ಇಲ್ಲಿ ನೋಡಿ, ಇಲ್ಲಿ ತುಟಿ ಗಾಯ ಮಾಡ್ಕೊಂಡಿರೋದು ಇನ್ನೂ ಹುಷಾರಾಗಿಲ್ಲ. ಅವಾಗ್ಲೇ ಇವಾಗ ಒಂಚೂರು ಒಣಗ್ತಾ ಬರ್ತಾ ಇದೆ. ಅವಾಗ ನೋಡಿದ್ರೆ ಕೈಗೆ ಏಟ್ ಮಾಡ್ಕೊಂಡವನೆ. ಆ ಕಾರ್ಗಳನ್ನ ಎಲ್ಲ ಮುರಿದು ಮುರಿದು ಹಾಕ್ತಾನೆ. ಆ ಮುರಿದೋಗಿರೋ ಕಾರ್ನೇನೆ ಇಟ್ಕೊಂಡು ಆಟ ಆಡಕ್ ಹೋಗೋನೆ. ಕೈ ಈ ಉಗ್ರೆ ಇದ್ರ ಹತ್ರ ಇದಾಗ್ಬಿಟ್ಟೈತೆ.
ತೋರಿಸ್ ಮಾ.
ಬೇಡ ಅದು. ಯಾಕೋ ನಮ್ಮ ಮಗು ಬರೀ ವಾರ ಎಲ್ಲ ಬರೀ ರಕ್ತ ರಕ್ತ ರಕ್ತನೇ ಆಯ್ತು. ಮೊನ್ನೆ ಬಿದ್ದು ಇವಾಗ ಒಂಚೂರು ಒಣಗಿ ಹೆಂಗೋ ಇದ ಹುಷಾರ್ ಆಗ್ತೈತೆ ಅನ್ನೋದಕ್ಕೆ ಏನಾದ್ರೂ ಒಂದು ಹಿಂದೆನೆ ಮಾಡ್ಕೊಂಡ್ಬಿಡ್ತಾನೆ. ಹುಷಾರಾಯ್ತು ಅನ್ನೋ ಅಷ್ಟೊತ್ತಿಗೆ ಹಿಂದೆನೆ ರೆಡಿ. ಇನ್ನೊಂದು ಟೈಮೇ ಸರಿ ಇಲ್ಲ. ಮುಟ್ಬೇಡ ಮಗ್ ನಾವೆಲ್ಲ ಬಸ್ಸಿ.
ಸೊ ಇವನು ಏನಾದರೂ ಒಂದು ಈ ನಡುವೆ ಮಾಡ್ಕೊತಾನೆ ಇರ್ತಾನೆ. ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿಸಿ ಅವನನ್ನು ಮನೇಲಿ ಬಿಟ್ಬಿಟ್ಟು ನಾನು ಐಬ್ರೋ ಮಾಡಿಸ್ಕೊಳ್ಳೋಕ್ಕೆ ಅಂತ ಬಂದಿದ್ದೆ. ಸೊ ಊರಿಗೆ ಹೋಗ್ಬೇಕಾಗಿತ್ತಲ್ವ, ತುಂಬ ದಿನ ಆಗಿತ್ತು, ಒಂದು 6 ಮಂತ್ಸ್ ಆಗಿತ್ತೇನೋ ಐಬ್ರೋ ಮಾಡಿಸಿ. ಹಾಗಾಗಿ ಐಬ್ರೋ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೋಗಿದ್ದೆ ಇವತ್ತು.
ಸೊ ಐಬ್ರೋ ಮಾಡಿಸ್ಕೊ ಬಂದೆ. 6 ಮಂತ್ಸ್ ಆಗಿತ್ತು ಐಬ್ರೋ ಮಾಡಿಸಿ. ಸೊ ಇವಾಗ ಇವತ್ತು ಹೋಗಿ ಮಾಡಿಸ್ಕೊ, ನಾಳೆ ಊರಿಗೆ ಹೋಗ್ಬೇಕಲ್ವಾ, ಅದಕ್ಕೇನೆ. ಸೊ ಒಂದು ಕಡೆ ಪಾರ್ಲರಲ್ಲಿ ಐಬ್ರೋ ಮಾಡಿಸಿ ಇದು ಎತ್ಬಿಟ್ಟಿದ್ರು. ಹಾಗಾಗಿ ನಾನು ಐಬ್ರೋನೇ ಮಾಡ್ಸೋದು ಬಿಟ್ಬಿಟ್ಟಿದ್ದೆ. ನಾನೇನೆ ಎಕ್ಸ್ಟ್ರಾಸ್ ಇರೋದನ್ನ ಮಾತ್ರ ತೊಗೊತಾ ಇದ್ದೆ. ಸೊ ಇವಾಗ ಸ್ವಲ್ಪ ಗ್ರೋತ್ ಆಗಿತ್ತು, ಹಾಗಾಗಿ ಇವಾಗ ಹೋಗಿ ಮಾಡಿಸ್ಕೊಂಡು ಬಂದೆ. ಕ್ಯೂಟಿ, ವೃದ್ಧಿ, ಬಾಸು ಎಲ್ಲ ರೆಡಿ ಆಗಿದ್ದಾರೆ ಪಾನಿಪುರಿ ತಿನ್ನಕ್ ಹೋಗೋದಕ್ಕೆ. ಅವನು ಬಸ್ಸು ಬೇಡ ಕಣೋ, ಯಾಕೋ ಎಲ್ಲ ಎಲ್ದಾಕ್ತೀಯಾ?
ಸೊ ಪಾನಿಪುರಿ ತಿನ್ಬೇಕು ಅಂತ ಹೇಳಿದ್ಲು ಕ್ಯೂಟಿ. ಪಾನಿಪುರಿ ತಿನ್ನಕ್ಕೆ ಕರ್ಕೋಬೇಕು. ಅವರಪ್ಪ ಇದು ಕಾಲಲ್ಲಿದ್ದಾರೆ, ಬಂದಿಲ್ಲ. ಸಂಜೆಯಿಂದ ವೆಯ್ಟ್ ಮಾಡ್ತಾ ಇದ್ವಿ. ಅವ್ರಿಗೆ ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ನಾನು ಹೋಗಿ ಐಬ್ರೋ ಮಾಡಿಸ್ಕೊ ಬಂದೆ. 15 ನಿಮಿಷ ಅಂತ ಹೇಳಿದ್ರು, ಇನ್ನೂ ಆಚೆ ಬಂದಿಲ್ಲ. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಪಾಪ ಕ್ಯೂಟಿ ಕಾದು ಕಾದು ಸುಸ್ತಾಗಿ ಹೋಗಿದೆ. ವೃದ್ಧಿ ವೃದ್ಧಿ ನೋಡಿ ಇಲ್ಲಿ ಎಷ್ಟು ರೆಡಿಯಾಗಿದ್ದಾಳೆ ಅಂತ. ಸೊ ಪಾನಿಪುರಿ ತಿನ್ನೋಕೆ ಮೇಕಪ್ ಎಲ್ಲ ಮಾಡ್ಕೊಂಡು ರೆಡಿಯಾಗಿದ್ದಾಳೆ. ಏನದು ಸ್ಮೈಲು? ಆರ್ಟಿಫಿಷಿಯಲ್ ಸ್ಮೈಲ್ ತರ. ಇದು ನಿಜ ಒಳಗಡೆಯಿಂದ ಬರ್ತಾರ ಸ್ಮೈಲ್. ನೀನು ಯಾರಾದ್ರೂ ಒಬ್ರು ಹಿಡಿದ್ರೆ ಒಬ್ರಿಗೆ ನಾನು ನಾನು ಅಯ್ಯೋ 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 ಬಿಡೇ ಬಿಡು ವೃದ್ಧಿ. ಸೊ ಕ್ಯೂಟಿ ಬ್ಲ್ಯಾಕ್ ಹಾಕೊಂಡು ರೆಡಿ ಆಗಿದ್ದಾಳೆ. ಸೊ ನಾನು ಬ್ರೌನ್, ವೃದ್ಧಿ ಎಲ್ಲೋ, ಬಾಸು ಎಲ್ಲೋ. ನೋಡಿ ಇಲ್ಲಿ ಶೋಕೇಸಲ್ಲಿ ಏನಿಟ್ರು ಬಿಡಲ್ಲ, ಎಲ್ಲ ಎಳೆದು ಎಳೆದು ಬಿಸಾಕ್ತಾ ಇರ್ತಾನೆ. ಯಾವ ಸೀಮೆ ಮಗು ಉಟ್ಬಿಟ್ಟೈತಪ್ಪ ನನಗೆ. ತೋರಿಸಿದ್ನಲ್ವಾ ಡ್ರೆಸ್ ಎಲ್ಲ ಅವಳು ಹಾಕೊಂಡಾಯ್ತು. ವೆಯ್ಟ್ ಮಾಡ್ತಾ ಇದ್ಲು 2 ದಿನದಿಂದ, ಅಮ್ಮ ಬಟ್ಟೆ ಹಾಕೋ ಬಟ್ಟೆ ಹಾಕೋ ಅಂತ. ವಿಡಿಯೋ ಮಾಡಿದ ತಕ್ಷಣನೇ ಎತ್ತು ಹಾಕೊಂಡಿದ್ದಾಳೆ. ಚೆನ್ನಾಗಿದೆ ವೃದ್ಧಿ ನೋಡಿ ಸುಬ್ಬಿ.
ಏ ಇಲ್ಲಿ
ಏ ಬಾಸು ಕರೆಕ್ಟ ಮಾಡೋ.
ಏ ಬಸ್ ಈ ಕಡೆ ತಿರ್ಕೊಂಡ್ ಮಾಡೋ. ಇಲ್ಲಿ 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 ನಿಂತ್ಕೊಂಡ್ ಮಾಡು. ಹಾ, ತಂಗೆ ತಂಗೆ ಮಾಡು. ಹಿಂಗೆ ತಂಗೆ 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 ಅನ್ನು.
ವೃದ್ಧಿ ಫೇವ್ರೆಟ್ ಡ್ಯಾನ್ಸ್ ತೆಂಗೆ ಮಾಡು ವೃದ್ಧಿ.
ಮಾಡು ಮಾಡು.
ಬಾಸು ನೀನ್ ಮಾಡಲ್ಲ? ಅಲ್ಲ, ಓಡಿಸ್ಕೊಳಕ್ ಇಷ್ಟು ಸರ್ದಿಯಾಗಿ ಬರ್ತಾರೆ.
ಎಲ್ಲ ಇರು, ಆ ಕಡೆ ಹೋಗು. ನಿಂದು ನೆಕ್ಸ್ಟ್ ವಿರುದ್ಧದ.
ನಮ್ಮ ಮನೇಲಿ ಹೊಡಸ್ಕೊಳಕ್ ನೋಡಿ ಎಷ್ಟು ಕ್ಯೂ ಅಲ್ಲಿ ನಿಂತ್ಕೊಂತವ್ರೆ ಅಂತ ಮೂರು ಜನನು. ಇದೇ ಏಟ್ ನಾನೇನಾರ ಬಾಸಿಗೆ ಹೊಡೆದಿದ್ರೆ ಆ ಅಂದಿರವನು. ಸಾಕು, ಬನ್ನಿ ಹೋಗೋಣ. ಪಾನಿಪುರಿ ಅಂಗಡಿ ಕ್ಲೋಸ್ ಆಗುತ್ತೆ ಕ್ಯೂಟಿ, ಕ್ಲೋಸ್ ಆಗುತ್ತೆ ಪಾನಿಪುರಿ ಅಂಗಡಿ, ಬನ್ನಿ ಹೋಗೋಣ. ಅದ್ ಹೆಂಗ್ ತೆಗ್ದಾಕ್ತಾ ಅದ್ರೊಳಗಡೆ ಅಂತ. ಎಂತ ಕುಲ್ಪುತ್ರನೇ ಇದ್ರೊಳಗಡೆ ಹೋಗ್ಬಿಟ್ಟು ಪ್ಲಾಸ್ಟಿಕ್ ಸ್ಪೂನ್ ಹಾಕೊಂಡಿದ್ದಾನೆ. ಎಲ್ಲ ಮೆಲ್ಟ್ ಮಾಡಿ ತೆಗ್ದಿದೀವಿ ಇವಾಗ. ಯಾರ ಗಾಡೀಲಿ ಬರ್ತೀರಾ?
ಇಲ್ಲಿ ಈ ಗಾಡಿ.
ಇದು ಬರಲ್ಲ.
ಬೇಡ ಬಸ್ಸಿ, ಬೇಡ ಇದು.
ಏಯ್, ಸುಮ್ಮನೆ ಇರೋ ನಿಮಿಷ.
ವೃದ್ಧಿ, ನಾನು ಕರ್ಕೊ ಬರ್ತೀನಿ, ನೀವಿಬ್ರು ಪಪ್ಪ ಗಾಡೀಲಿ ಹೋಗಿ.
ನಾನು ಪಪ್ಪ ಜೊತೆ.
ಸರಿ ಬ
ನಂಗೆ ಚಾಕ್ಲೇಟ್ ಕೊಡ್ತೀನಿ.
ಸರಿ, ನಾನು ವೃದ್ಧಿ ನೀನು ನನ್ನ ಜೊತೆ ಬರ್ತೀಯಾ?
ಸರಿ ಬರ್ತೀನಿ, ನಾನು ಅಲ್ಲ ನಾನು ಕರ್ಕೊತೀನಿ.
ಪಾನಿಪುರಿ ಹೆಂಗಿಟ್ಕೊಳ್ಳೋದು ಅಂತ. ನಮ್ಮ ಬಾಸನ ಹೊರಗಡೆ ಕರ್ಕೊಂಡು ಹೋದ್ರೆ ಹಿಡಿಯೋದೇ ದೊಡ್ಡ ಕಷ್ಟ. ಏಕೆಂದರೆ ಕೈ ಕಾಲೇ ಸುಮ್ಮನೆ ಒಂದು ಕಡೆ ಇರಲ್ಲ. ಸೊ ಎಲ್ಲ ಕಡೆ ಓಡಾಡ್ಕೊಂಡಿರ್ತಾನೆ. ಅವನನ್ನ ಆಚೆ ಕಡೆ ಕರ್ಕೊಂಡು ಹೋದ್ರೆ ನಮ್ಗೆ ಒಳ್ಳೆ ಎಕ್ಸಸೈಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಅವನ ಹಿಡಿದು ಹಿಡ್ದೇ ಸಾಕಾಗೋಗುತ್ತೆ. ಇವಾಗ ನೋಡಿ, ಇಲ್ಲಿ ಹಿಡ್ದು ಒಂದು ಕಡೆ ಕೂರಿಸಿದ್ದಾರೆ ಅವರಪ್ಪ. ಆಮೇಲೆ ನಾವೆಲ್ಲ ತಿನ್ಕೊಂಡು ಸೊ ಮನೆಗೆ ಬಿರಿಯಾನಿ ಪಾರ್ಸಲ್ ತೊಗೊಂಡು ಹೋಗೋಣ ಅಂತ ಬಿರಿಯಾನಿ ಸೆಂಟರ್ ಹತ್ರ ಬಂದ್ವು. ಸೊ ಇಲ್ಲಿ ಒಂದು ಎರಡು ಸಲ ತಂದಿದ್ರು ಅನಿ, ಹಾಗಾಗಿ ಇಷ್ಟ ಆಗಿತ್ತು ಟೇಸ್ಟು. ಸೊ ಇನ್ನೇನು ಸಂಜೆ ಆಲ್ರೆಡಿ ನಾವು ಪಾನಿಪುರಿ ಎಲ್ಲ ತಿಂದಿದ್ವಲ್ಲ, ಸೊ ಇನ್ನು ಐಸ್ ಕ್ರೀಮ್ ತಿನ್ನಬೇಕಾಗಿತ್ತು. ಸೊ ಹಾಗಾಗಿ ಲೈಟಾಗಿ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ಸೊ ಅನಿ ಎರಡು ಬಿರಿಯಾನಿ ತೊಗೊಂಡ್ರು. ಸೊ ಇಲ್ಲೊಂದು ಓಕೆ, ಫಸ್ಟು ಅವತ್ತು ಇಷ್ಟ ಆಯಿತು. ಆಮೇಲೆ ಇವತ್ತು ತಂದಿದ್ದೇನು ಅಷ್ಟೊಂದು ಚೆನ್ನಾಗಿರಲಿಲ್ಲ ಟೇಸ್ಟು, ಏನೋ ಬರೀ ಖಾಲಿ ರೈಸ್ ತಿನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಸೊ ಅವತ್ತು ಇಷ್ಟ ಆಯಿತು, ಸೊ ಇವತ್ತು ಚೆನ್ನಾಗಿರಲಿಲ್ಲ. ಅದಾದಮೇಲೆ ಐಸ್ ಕ್ರೀಮ್ ಸೆಂಟರ್ ಹತ್ರ ಬಂದ್ವು. ಸೊ ಕ್ಯೂಟಿ ವೃದ್ಧಿ ಸ್ಟ್ರಾಬೆರಿ ತೊಗೊಂಡ್ರು, ಬಾಸುಗೆ ಪಿಸ್ತಾ ಕೊಡಿಸ್ದೆ. ಬಾಸುಗೆ ಸ್ವಲ್ಪ ಕೆಮ್ಮಿತ್ತು, ಆದ್ರೂ ಬಿಡಬೇಕಾ ಅವನು ಇವ್ರು ತಿಂತಾ ಇದ್ರೆ. ಸೊ ಕ್ಯೂಟಿ ತುಂಬಾ ದಿನ ಕೇಳ್ತಾ ಇದ್ಲು, ಅಮ್ಮ ಪಾನಿಪುರಿ ತಿನ್ನಬೇಕು ಅಂತ. ನಾವು ಮಕ್ಕಳನ್ನ ಈ ಥರ ಯಾವಾಗಲಾದರೂ ಅಪರೂಪ ಕರ್ಕೊಂಡೋಗೋದು, ಯಾವಾಗಲೂ ಕರ್ಕೊಂಡೋಗಲ್ಲ. ಈ ಶನಿವಾರ ಭಾನುವಾರ ಇಲ್ಲ ಅಂದ್ರೆ 15 ಡೇಸ್ ಹೋದ್ರೆ ಈ ಥರ ಕರ್ಕೊಂಡು ಹೋಗ್ತೀವಿ. ಹಾಗಾಗಿ ಇವತ್ತು ಅವ್ರು ಕೇಳಿದ್ದೆಲ್ಲ ಕೊಡಿಸ್ಕೊಂಡು ಕರ್ಕೊಂಬಂದ್ವು. ಪಾಪ ಅವ್ರಿಗೂ ಖುಷಿ, ಸೊ ನಮಗೂ ಹೊರಗಡೆ ಕರ್ಕೊಂಡೋಗಿ ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿರೋದು ನಮಗೂ ಖುಷಿ. ಸೊ ಇವಾಗ ಮನೆಗೆ ಬಂದ್ವು, 9:30 ಆಗ್ತಾಯಿದೆ ಟೈಮು. ಹ್ಯಾಪಿ ಕುಟಿ?
ಹ್ಯಾಪಿ ಹ್ಯಾಪಿ.
ನೋಡು, ಅಲ್ಲೇ ಇದು ಮಾಡೋದು, ಮ್ಯೂಟ್ ಮಾಡೋದು.
ಅಲ್ಲೈತೆ ರಿಮೋಟ್.
ಎಲ್ಲಿ?
ಇಲ್ಲ.
ಎಲ್ಲೋಯ್ತು. ಸೊ ಇವಾಗ ಮನೆಗೆ ಬಂದ್ವು, 9:30 ಆಗ್ತಾಯಿದೆ ಟೈಮು. ಸೊ ಪಾನಿಪುರಿ ತಿನ್ಕೊಂಡು ಹಾಗೆ ಐಸ್ ಕ್ರೀಮ್ ತಿನ್ಕೊಂಡು ಏನು ಬಿರಿಯಾನಿನ ಪಾರ್ಸಲ್ ತೊಗೊಂಬಂದು. Happy cutie?
Happy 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 happy.
ನೋಡಿ. <laughs>